ಸರ್ ನಮಸ್ಕಾರ. ಇದು ಒಂದು ಎಕರೆ ತೋಟ ನೋಡಿ. ಇದು ಬಸ್ ಹೋಗೋ ಡಾಂಬರ್ ರೋಡು, ಅಲ್ಲಿ ಬಸ್ ಬರ್ತಾ ಇದೆ. ಇದು ತೋಟ, ತೆಂಗಿನ ತೋಟ ಚೆನ್ನಾಗಿದೆ. ಡಾಂಬರ್ ರೋಡ್ಗೆ ಇದೆ. ಎನ್ ಎಚ್ ಹೈವೇಯಿಂದ ಒಳಗಡೆ ಡಾಂಬರ್ ರೋಡ್ ಇದು. ಒಂದು ಆರು ಕಿಲೋಮೀಟ್ರ್ ಒಳಗಡೆ ಬರಬೇಕು ಎನ್ ಎಚ್ ಹೈವೇಯಿಂದ. ನೋಡಿ, ಇದು ತೋಟ. ಒಂದು ಎಕರೆ ತೋಟ, ತೆಂಗು, ಅಡಿಕೆ, ಒಂದು ಮನೆ ಇದೆ ನೋಡಿ.
ಅದೇ ಡಾಂಬರ್ ರೋಡ್. ಡಾಂಬರ್ ರೋಡ್ ಒಂದು ಇನ್ನೂರು ಅಡಿ, ಇನ್ನೂರು ಅಡಿ.
ಮನೆ ಸುತ್ತ ಪಿಂಚಿನ್ ಮಾಡಿದ್ದಾರೆ. ತಾರ್ ರೋಡ್ಗೆ ಒಂದು ಇನ್ನೂರು ಅಡಿ ಬರುತ್ತೆ.
ಸುತ್ತ ಟೀಕ್ ಹಾಕಿದ್ದಾರೆ.
ಕೆಂಪು ಮಣ್ಣು
ಐವತ್ತು ತೆಂಗಿನ ಮರ ಇದೆ.
ನೋಡಿ.
ತೆಂಗಿನ ಮರ ಎಲ್ಲ ತುಂಬ ಚೆನ್ನಾಗಿದೆ.
ಒಂದು ಬೋರ್ ಇದೆ, ಡ್ರಿಪ್ ಮಾಡಿದ್ದಾರೆ ನೋಡಿ. ಎಲ್ಲ ಫುಲ್ ತೆಂಗಿನ ಮರ, ತೆಂಗು ಅಡಿಕೆ ಇದೆ. ಫುಲ್ ತೆಂಗು, ಚೆನ್ನಾಗಿದೆ ತೋಟ. ಚಿಕ್ಕದಾಗಿ ಒಂದು ಎಕರೆ ಜನರಲ್.